ನಮ್ಮದು ಪಂಚಾಯತ್ ಮಂಡಲ ಪಂಚಾಯತಿ, ಅರಳಕಟ್ಟ ಗ್ರಾಮ, ಚನ್ನಗಿರಿ ತಾಲೂಕು. ಇಲ್ಲಿ 2 ತಿಂಗಳ ಸರ್ ನೀರು ಬರ್ತಾ. ನಾವೀಗ 2 ತಿಂಗಳಿಂದ ಊರಲ್ಲಿ ಬೋರ್ನಲ್ಲಿ ಯಾವ ನೀರು ಹೊಡಿತಾ ಇಲ್ಲ. ನೀರಿಂದ ಭಾಳ ತೊಂದರೆ ಆಗಿದೆ. ತೋಟದಿಂದ ಅಲ್ಲಿಂದ ಹೆಣ್ಮಕ್ಳು ನೀರು ಹಾಕ್ತಾ ಇದ್ದಾರೆ. ಸುಳೆಕೆರೆಯಿಂದ 8 ವರ್ಷ ಪೈಪ್ ಲೈನ್ ಮಾಡಿ ಹೊಸ್ತಾ ಮಾಡಿದ ಮಾತ್ರ ಬಂದದ್ದು ನೀರು. ಅವತ್ತಿನ ಇವತ್ತಿನವರೆಗೂ ಬಂದಿಲ್ಲ ನೀರು. 8 ವರ್ಷದಿಂದ ನೀರು ಬಂದಿಲ್ಲ. ಈಗ 15 ದಿವಸದಿಂದ ಹಿಡಿದು ಪೈಪ್ ಲೈನ್ ಬರ್ತಾರೆ, 10 ಅಡಿ ಬಗಿತಾರೆ, ಹೋಗ್ತಾರೆ. ಪ್ರಾಬ್ಲಮ್ ಏನು ಅಂತ ಸಾಲ ಆಗ್ತಾ ಇಲ್ಲ. ಎಲ್ಲೂ ಪ್ಯಾಚ್ ಮಾಡಿ ನೀರು ಬಿಟ್ಟು ನೋಡಲ್ಲ, ಬಗಿತಾರೆ ಸಾಯಂಕಾಲದಾಗ. ಮತ್ತೆ ಅದನ್ನ ಸಾಯಂಕಾಲ ಹೋಗ್ಬೇಕಾದ್ರೆ ಪ್ಯಾಚ್ ಮಾಡ್ತಾರೆ. ಅದನ್ನ ಪ್ರಾಬ್ಲಮ್ ಏನು ನೀರು ಬಿಟ್ಕೊಂಡು ಚೆಕ್ ಮಾಡಲ್ಲ ಅವರು, ಹೋಗ್ತಾರೆ. ಇದಕ್ಕೆ ಅವ್ನು ನೀರು ಬಂದು ಬಗಿತಾನಲ್ಲ, ಅವನಿಗೆ ಹೇಳಿದೆ. ಆ ಇಂಜಿನಿಯರ್ ಫೋನ್ ಮಾಡಿದ್ರು, ಪ್ಯಾಚ್ ಹಾಕು ಅಂತ ಹೇಳ್ತಾನೆ. ಅಧ್ಯಕ್ಷ ಫೋನ್ ಮಾಡಿದ್ದ, ಪ್ಯಾಚ್ ಹಾಕು. ನೀವು ಅಷ್ಟು ಕರೆಕ್ಟ್ ಸರ್, ಯಾವನೂ ಸರಿ ಇಲ್ಲ. ಡಿಪಾರ್ಟ್ಮೆಂಟ್ ಯಾವನೂ ನಿಯತ ಕೆಲಸ ಮಾಡ್ತಾ ಇಲ್ಲ. ನಮಗೆ ಹೊಸದಾಗಿ ಪೈಪ್ ಲೈನ್ ಹೆಬ್ಳಿಗಿರಿಂದ ಹಿಡಿದು 2.5 ಕಿಲೋಮೀಟರ್ 2 ಕಿಲೋಮೀಟರ್ ಆಗುತ್ತೆ. ಹೊಸ ಪೈಪ್ ಲೈನ್ ಅಷ್ಟು ಸೋಸಿ ಎಲ್ಲಿ ಪ್ರಾಬ್ಲಮ್ ಆಯ್ತು ಅದನ್ನ ಚೆಕ್ ಮಾಡಿ ಸದ್ಯಕ್ಕೆ ನೀರು ಬರೋಕ್ಕೆ ವ್ಯವಸ್ಥೆ ಮಾಡಿರಿ. ಇಲ್ಲ ಅಂತಂದ್ರೆ ಅನುದಾನ ಯಾವ್ದಾರ MLA ಅನುದಾನದಲ್ಲಿ ಯಾವ್ದಾರ ಆಯ್ತು ಹೊಸ ಪೈಪ್ ಲೈನ್ ಮಾಡಿಕೊಡಿ ಸರ್. ಇಷ್ಟೇ ನಾವು ಕೇಳ್ಕೊಳ್ತಾ ಇದೀವಿ.
PDO ನೀವೇನು ಕಂಪ್ಲೇಂಟ್ ಮಾಡಿಲ್ಲ?
PDO ನಾವು ಇವತ್ತು ಬೆಳಿಗ್ಗೆ ಊರಿಗೆ ಬಂದ್ರು ಕೇಳಿದ್ವಿ, ಸರ್ಕಾರದ ದುಡ್ಡಿಲ್ಲಂತೆ, ಬೋರ್ ಕೊರ್ಸಕ್ಕೆ ಅಧಿಕಾರ ಇಲ್ಲ, ಸರ್ಕಾರದ ದುಡ್ಡಿಲ್ಲಂತೆ ಬೋರ್ ಕೊರ್ಸಕ್ಕೆ, ಮೋಟ್ರುಗಳು ಯಾವ ಬಿಡೋಕ್ಕೂ ಅಧಿಕಾರದ ದುಡ್ಡಿಲ್ಲ, ಟ್ಯಾಂಕರ್ ನೀರು ಹೊಡಿ ಅಂತ ಕೇಳಿದ್ವಿ. ಟ್ಯಾಂಕರ್ ನೀರು ಹೊಡಿಯೋಕ್ಕೆ ಸರ್ಕಾರ ಅಧಿವೇಶನಕ್ಕೆ ಪಾಸ್ ಆಗಿಲ್ಲ. ನಿನ್ನೆ ನೋಡಿದ್ವಿ ಪಾಸ್ ಆಗುತ್ತಾನೆ ಅಂತೇಳಿ. ಸರ್ಕಾರದ ದುಡ್ಡಿಲ್ಲಪ್ಪ, ಅಧಿವೇಶನದ ಪಾಸ್ ಮಾಡಿದ್ದು ಹೊಡಿತಿದ್ವಿ, ಈಗ ನಾವು ನೀರು ಹೊಡೆಯೋಕ್ಕಾಗಲ್ಲ, ಇದನ್ನೇ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ ಅಂತ 1.5 ತಿಂಗಳು ಹೇಳ್ತಾರೆ. ಏನೂ ಮಾಡೋಕ್ಕಾಗ್ತಿಲ್ಲ ಅವಕ್ಕೆ. ಹೆಣ್ಮಕ್ಳೆಲ್ಲ ಭಾರಿ ತೊಂದರೆಯಲ್ಲಿ ಸಿಗಾಕೊಂಡ್ಬಿಡ್ತಾರೆ.
ಪ್ರತಿದಿನ ಕುಡಿಯೋ ನೀರಿಗೆ ಏನು ಮಾಡ್ತೀರಿ ಮತ್ತೆ?
ನಾವು ಗೊಬ್ಬರಹಳ್ಳಿ, ಕಂಚಿನಾಳು ಅಲ್ಲಿ ಇಲ್ಲಿ ತರ್ತೀವಿ ಸರ್. 4-5 ಕಿಲೋಮೀಟರ್ ಬೈಕ್ನಾಗ ಹೋಗಿ ನೀರು ತರ್ತಾ ಇದೀವಿ ಕುಡಿಯೋ ನೀರಿಗೆ.
3-3 ಸಾವಿರ ರೂಪಾಯಿ ಕೊಟ್ಟು ನಾವು ಟ್ಯಾಂಕರ್ ಹೊಡಿಸ್ಕೊಂತ ಇದೀವಿ.
ನಾವು ದುಡ್ಡಿದ್ದಾರೇನ 3-2 ಸಾವಿರ ಕೊಟ್ಟು ಒಂದು ಟ್ಯಾಂಕರ್ ನೀರು ಬಿಡಿಸಂತದ್ದು. ಬಡವರು ಬಗ್ಗರು ಏನ್ ಮಾಡಬೇಕು? ಏಕೆ ಜನಗಳು ಏನ್ ಮಾಡ್ಬೇಕು? ಸುಮ್ಮನೆ
ಊರ್ ಮುಂದೆ ಒಂದ್ಸತಿ ಊರ್ ಮುಂದ್ ಬಿಡ್ತಾರೆ.
ಓಡಿಸಾಡಿ ಸ್ವಲ್ಪ
ಅಯ್ಯಮ್ಮನ ನೋಡ್ರಿ, ಅಯ್ಯಮ್ಮ ತರಕ್ ಸಾಧ್ಯನಾ? ಅಲ್ಲಿ ಬಿಟ್ರೆ ನೀರ್ ತರಕ್ ಸಾಧ್ಯನಾ?
ಬಿಡ್ಸಾಯ ಮಂದಿ.
ಅಲ್ಲಿ ಬಿಟ್ರೆ ಪ್ರತಿಯೊಬ್ರು ಅವ್ರವ್ರು ಹಿಡಿತಾರೆ ಹೊರತು ಬೇರೆ ಬಿಟ್ಕೊಡಲ್ಲ. ಆಯ್ತಾ? ಫಸ್ಟ್ 4 ಹತ್ತು ಹೇಳ್ತಾರೆ, 10 ಹತ್ತು ಹಿಡಿತಾರೆ. ನಮಗ್ ನಲ್ಲಿಗೆ ವ್ಯವಸ್ಥೆ ಆಗ್ಬೇಕು. ಊರ್ ಮುಂದೆ ಅಲ್ಲಿ ಇಲ್ಲಿ ನೀರ್ ಎತ್ತಂಗಿಲ್ಲ, ನಲ್ಲಿಗೆ ವ್ಯವಸ್ಥೆ ಆಗ್ಬೇಕು.
ಊರ ಒಂದ ಎತ್ತಿದ್ರೆ ಸರ್ ಬಸ್ ಸ್ಟ್ಯಾಂಡ್ ಅಲ್ಲಿ 1.25 ಇಂಚ್ ಮಾತ್ರ ಬರುತ್ತೆ.
ಒಂದತ್ರ ಎತ್ತುತ್ತಾರೆ.
ಎಷ್ಟು ಜನಕ್ಕೆ ಆಗುತ್ತೆ ಸರ್ ನೀರದು? ಅಲ್ಲಿ ಒಂದು 10 ಮನೆ ಹಿಡ್ಕಂದ್ರೆ ಅಷ್ಟೇ, ಅದು 1 ಗಂಟೆ 2 ಗಂಟೆ ಬರ್ತವೆ. ಮತ್ತೆ ಅದು ಬೆಳಗಿನ ಸಾಯಂಕಾಲ ತನಕ ಬರ್ತಾ ಇಲ್ಲ. ಈ ಪ್ರಾಬ್ಲಮ್ ಆಗ್ತದೆ.
ನಮಗೆ ನಲ್ಲಿ ವ್ಯವಸ್ಥೆ
ಇವಾಗ ಗಮನಕ್ಕೆ ತಂದಿರಾ? ಇವಾಗ ಗಮನಕ್ಕೆ
ಎಲ್ಲರೂ ಇವರು ಕರೆ ಕಳಿಸಿದ್ವಿ ಸರ್. ಇಲ್ಲಿ ಬಂದು ಇವತ್ತು ಇವರೆಲ್ಲ ಎಲ್ಲ department, Sulekere department engineer, AW ಎಲ್ಲರೂ ವಿಚಾರಿಸಿ ಅವ್ರಿಗೆ ಆಗ್ಲತ್ತಿಗೆ ಇವತ್ತು ಈ ಹೆಣ್ಮಕ್ಳೆಲ್ಲ ಇಲ್ಲಿ ಬಂದ್ರು.
ಕೊಟ್ಟಿದ್ದೆ ಎಲ್ಲದೂ
ನಾವು ಇವಾಗ ಕರೆ ಕಳಿಸಿದ್ವಿ, ಬರ್ತಾರೆ ಈಗ.
ಒಂದು ತಿಂಗಳು ಬೇಕಾ? ಎಷ್ಟು 2 ಕಿಲೋಮೀಟರ್ ಬಗ್ಗೆ ಒಂದ್ ತಿಂಗಳು ಬೇಕಾ ಅವರಿಗೆ? ಇಷ್ಟೊತ್ತಿಗೆ ಹೊಸದ ಪೈಪ್ ಲೈನ್ ಮಾಡಿಸ್ಬೋದಾಯ್ತು ಅವರು.
ಒತ್ತಡಿ ಬೈಗಲ್ ಸಹ ಅವನು ಒತ್ತಡಿ ಬೈಗಲ್, ಅವ್ನು ಕೂಲಿ ಅವನು ಎಷ್ಟು ಖರ್ಚು ಮಾಡಿ ಸರ್ಕಾರ ಹಿಂಗಾಗಿ ಅವನು ಸಾಲಗಾರ ಆಗಿರೋದು. ಒತ್ತಡಿ ಬೈದ್ರೆ ಒಂದಿನ ಆಗಲ್ಲ, JCB ತಗೊಂಡು ಮಧ್ಯಾಹ್ನ ಉಂಡು ಹೋಗ್ತಾನೆ. 12 ಗಂಟೆಗೆ ಬರ್ತಾನೆ ದಾವಣಗೆರೆಯಿಂದ, 4 ಗಂಟೆ ಕೆಲಸ ಮಾಡಿ ಹೋಗ್ತಾನೆ. ಒಂದು ಒತ್ತಡಿ ಬೇಕಾದ್ರೆ
ಒಂದ್ ದಿವಸದ ಕೆಲಸ ಒಂದ್ ತಿಂಗಳು ಮಾಡ್ತಾ ಇದಾರೆ ಸರ್.
ಆ ಪ್ಯಾಚ ಬಗದು ಪ್ಯಾಚ್ ಕೊಯ್ತಾರಲ್ಲ, ಅಟ್ಲೀಸ್ಟ್ ನೀರು ಬಿಟ್ಕೊಂಡು ಅಲ್ಲಿ ನೀರು ಬರ್ತಾವಿಲ್ಲ ಅಂತ ಚೆಕ್ ಮಾಡಿ ಹೋಗ್ತಾನೆ. ಅವ್ರು ಏನು ಮಾಡಲ್ಲ.
ಎಷ್ಟು ಮನೆ ಇದಾವೆ ಕಂಚಿನ ಗ್ರಾಮದಾಗ?
ನಮ್ಮ ಅರಕಟ್ಟ ಗ್ರಾಮದಲ್ಲಿ ಸರ್ 130 ಮನೆ ಇದಾವೆ.
ಅಂದ್ರೆ ಟ್ಯಾಂಕರ್ನಾಗೂ ಕೊಡ್ತಾ ಇಲ್ಲ ನೀರು.
ಎಲ್ಲೆಲ್ಲೂ ಬರ್ತಾ ಇಲ್ಲ, ಎಲ್ಲಿಂದಲೂ ಬರ್ತಾ ಇಲ್ಲ.
ಈಗಿನ ಈ ಕ್ಷಣನೇ ಅಲ್ಲಿನ PDO, ಅಲ್ಲಿನ ಅಧಿಕಾರಿಗಳು, PDO Ganesh Kempanahalli ಅಂತ ಈ ಕ್ಷಣನೇ EO ಇಂದ ಹಿಡಿದು PDO ವರೆಗೂ, ಅಧ್ಯಕ್ಷ ಉಪಾಧ್ಯಕ್ಷರಿಂದ ಹಿಡಿದು ನೀರಿನ ವ್ಯವಸ್ಥೆ ಅವ್ರು ತಕ್ಷಣ ಅವರು ಮಾಡಲಿಲ್ಲ ಅಂದರೆ ಮುಂದೆ ಹೋರಾಟ ಮಾಡುವಂಥ ಒಂದು ಸಂದರ್ಭ ಸೃಷ್ಟಿಯಾಗುತ್ತೆ. ಚನ್ನಗಿರಿ ತಾಲೂಕಲ್ಲಿ ಕುಡಿಯ ನೀರು ಅಧಿಕಾರಿಗಳು ತಕ್ಷಣನೇ ಇದ್ರ ಬಗ್ಗೆ ಕ್ರಮ ವಹಿಸಿ ನೀರು ಬಿಡೋ ವ್ಯವಸ್ಥೆ ಮಾಡಬೇಕು. ಇನ್ನು 24 ತಾಸೊಳಗೆ ನೀರು
ಒಂದೇ ಮುಖ್ಯವಾದ ಮಾತು ನೋಡಿ ಹೇಳ್ತೀನಿ. ಇಲ್ಲಿಂದ ಚಳ್ಳಕೆರೆ ನೀರು ಹೋಗುತ್ತೆ, ಇಲ್ಲಿಂದ ಹಿರಿಯೂರಿ ನೀರು ಹೋಗುತ್ತೆ, ಬೇಕಾದ ಭದ್ರಾವತಿ ಅಲ್ಲಿಂದ ಎಲ್ಲಿಂದ ಬೇಕಲ್ಲಿ ನೀರು ಕಳಿಸ್ತಾರೆ. ಭರಮಸಾಗರಕ್ಕೆ ಹೋಗುತ್ತೆ, ಇದೊಂದು ಮಾತು, ಭರಮಸಾಗರಕ್ಕೆ ಹೋಗುತ್ತೆ, ಹೊಳಲ್ಕೆರೆಗೆ ಹೋಗುತ್ತೆ, ಚಿತ್ರದುರ್ಗಕ್ಕೆ ಹೋಗುತ್ತೆ. ಇದು ಮಹಾ ನಮ್ಮ ಕರ್ನಾಟಕದಾಗ ಇಲ್ದಂತ ಊರ ಇದು. ಯಾಕೆ ಸುಳಕೆರೆ ನೀರು ನಮಗೆ ಬೇಡವಾ?
1.5 ಕಿಲೋಮೀಟರ್ ನೀರು ಬರಲ್ಲ ಸರ್, 8 ವರ್ಷ ಆಯ್ತು.
ಯಾಕೆ ಬಿಡಲ್ಲ ಅವರು? ಯಾಕೆ ಬರಲ್ಲ ನೀರು?
ಓವರ್ ಟ್ಯಾಂಕಿ ನೀರ್ ಹತ್ತಲ್ಲ ಅಂತ ಹೇಳ್ತಾರೆ ಅವ್ರು.
ಹತ್ತಿ ಹೋಗುತ್ತೆ.
ಓವರ್ ಟ್ಯಾಂಕಿಂಗ್ ಹತ್ತಲ್ಲ ಅಂತ ಹೇಳ್ತಾರೆ. ಓವರ್ ಟ್ಯಾಂಕಿಂಗ್
ಏನ್ ಬರೀ ನಮ್ಮ ಒಂದು ಹಳ್ಳಿ ಬಿಡಲ್ಲ, ಇಡೀ ಪ್ರಪಂಚನೇ ಸಲೀತೆ. ಭರಮಸಾಗರ ಕೆರೆ ತುಂಬಿತೆ, ಹುಡುಗಾಟ ಅಲ್ಲ.
ನೀರು ಇಲ್ಲ ಅಂದ್ರೆ ಏನ್ ಮಾಡಕ್ ಸರ್? ದನ ಕರಗಳು ಅವೆಲ್ಲ ಸಾಯ್ಬೇಕು.
ಒಬ್ಬರ ಒಂದ್ ಸ್ವಲ್ಪ ನೀರು ಕೊಟ್ಬಿಡ್ತಾರೆ. ದನ ಕರ ಮಕ್ಕಳು ಬರೀ ಅಂತಾರೆ, ಹೆಂಗ್ ಹೋಗ್ತಾರೆ?
ನೀರ್ ಬಿಡೋರ್ ಕೇಳಿದ್ರೆ ಓವರ್ ಟ್ಯಾಂಕಿಂಗ್ ಹತ್ತಲ್ಲ ಅಂತಾರೆ. ಯಾಕ್ ಹತ್ತಲ್ಲ? ಯಾಕ್ ಹತ್ತಲ್ಲ ಅಂತ ಎಲ್ಲದಕ್ಕೂ ಹತ್ತಲ್ಲ, ಓವರ್ ಟ್ಯಾಂಕಿಂಗ್ ಯಾಕ್ ಹತ್ತಲ್ಲ? ಇಲ್ಲ.
ಅಲ್ಲ ಸರ್, ನಮ್ಮ ಚನ್ನಗಿರಿ ತಾಲೂಕಿನೊಳಗೆ ನೀರು ಇಟ್ಕೊಂಡಿದ್ವಿ, ಬೇಕಾದಷ್ಟು ನೀರು. ಬೇರೆ ಜಿಲ್ಲೆಗಳಿಗೆ ನೀರು ಕೊಡ್ತಾ ಇದೀವಿ. ನಮ್ಮ ತಾಲೂಕಿನೊಳಗೆ ನಮ್ಮದೇ ಒಂದು ಹಳ್ಳಿಗಿಲ್ಲ ನೀರು ಅಂದ್ರೆ ಮತ್ತೆ ನಾವು ಬೇರೆ ಯಾಕೆ ಕೊಡ್ಬೇಕು? ಬಂದ್ ಮಾಡ್ಸೋದು ಮುಖ್ಯ.
ಅಷ್ಟು ಒಂದೇ ಸರಿ ಮಾಡಕ್ಕಾಗಲ್ಲ.
ಈಗ ಅವರೆಲ್ಲ ಮಾಡ್ಕೊಂಡಿದ್ದಾರೆ,
200 ರೂಪಾಯಿ ಕೊಟ್ಟು ನೀರ್ ತಗೊಂಡು ಸರ್. 200 ರೂಪಾಯಿ ಕೊಟ್ಟು ನೀರ
ಸವಲತ್ತಿರೋರು ಮಾಡ್ಕೊಂಡಿದ್ದಾರೆ.
ನೀರ್ ತಂದಿ ಸರ್. ನಾವ್ ನೀರಿಂದ ಸಾಯ, ದುಡ್ಡಿಂದ ಸಾಯಂಗಿಲ್ಲ.
ನಮ್ಮ ತಾಲೂಕಿನ ನೀರು ಅದು.
ಪ್ರತಿ ವರ್ಷ ಬೇಸಿಗೆ ಬಂದ್ರೆ
ಇಂಥ ಪರಿಸ್ಥಿತಿ ಮಾಡಿದ್ರೆ ನಾವ್ ಹೆಂಗಿರ್ಬೇಕು? ಇಲ್ಲೇ ಇಸ ಕುಡ್ಸಾಕ್ ಬಿಡ್ತೀವಿ. ನಾವ್ ನೀರ್ ಕೊಡೋದೇ ಬೇಡ ಸರ್ಕಾರ. ಇಲ್ಲೇ ಇಸ ಕುಡ್ದ ಸರ್ಕಾರ.
ಚಳ್ಳಕೆರೆ ಭರಮಸಾಗರ ಅಲ್ಲಿ ನೀರು ತಗೋದು ನಮ್ಮ ಚನ್ನಗಿರಿ ತಾಲೂಕ್ನಾಗಿದ್ದು ನಾವು ನಮ್ಗೆ ನೀರಿಲ್ವಲ್ಲ.
1,000 ಮನೆ ಇಲ್ಲ. ಬರೇ ನಮ್ 150 ಮನೆ ಲಿಂಗಾಯತರು, ಕಳವರು, ಮಾರು ಸೇರಿ ಒಂದು 900 ರೂಪಾಯಿ ನಾವು ಅಷ್ಟಕ್ಕೆ ನೀರಿಲ್ಲ ಸರ್.
ಸರ್, ಅವರು ಟೈಮಿಂಗ್ಸ್ ಇಲ್ಲ ನೀರ್ ಬಿಡೋದು. ಹಗಲು ರಾತ್ರಿ ಹೊತ್ತು ಕಾಯ್ತಾನೆ ಇಲ್ಲ, ರಾತ್ರಿ ಹೊತ್ತು ಕಾಯ್ಬೇಕು, ಹಗಲು ಹೊತ್ತು ಕಾಯ್ಬೇಕು. ನಮಗೆ ರೆಸ್ಟ್ ಇಲ್ಲ ಸರ್. ಕುಡಿಯೋಕ್ ನೀರಿಲ್ಲ, ಕಾಲ್ ಕೊಡಾಡ್ತಾ ಕಾಯೋದು, ಮನೆಗೆ ಹೋಗೋದು. ಬರೀ ಇದೇ ಮಾಡಿದ್ರೆ ಹೇಳಿ ಸರ್. ದನ ಕರ ಇಲ್ಲ.
ಆಯಿತು ಅಂತಂದ್ರೆ ಜನವರಿ ತಿಂಗಳಿಂದಲೇ ನೀರು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ತಾಲೂಕ್ ಪಂಚಾಯತಿಯರಾಗಲಿ, ಗ್ರಾಮ ಪಂಚಾಯತಿಯವರು ಕೂಡ ಯಾವುದಕ್ಕೂ ಕೂಡ
ಸ್ಪಂದಿಸ್ತಲ್ಲ.
ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸ್ತಾನೆ ಇಲ್ಲ. ಕಳೆದ 4 ವರ್ಷ ಜನವರಿ ತಿಂಗಳಲ್ಲೇ ನೀರಿನ ಸಮಸ್ಯೆ ಆದರೂ ಕೂಡ ಆವಾಗಲೂ ಕೂಡ ಎಚ್ಚೆತ್ಕೊಳ್ಳದ ಸರ್ಕಾರ ಈಗ ಮತ್ತೆ ಪುನಃ ಬೇಸಿಗೆ ಬಂತು. ಈ ಕಳೆದ 15 ದಿವಸದಿಂದ ಅವ್ರಿಗೆ ನೀರಿಲ್ಲ.
ಒಂದನೇ ನೀರಿಲ್ಲ.
ರಾತ್ರಿಯಿಂದ ಖಾಸಗಿ 2 ಬೋರ್ವೆಲ್ ಇದೆ.
ಅದೇ ಈಗ ಒಬ್ಬರ ಹತ್ರ ಮಾತಾಡ್ತೀನಿ.
ಹ್ಞೂ, ಹೇಳಿ, ನನ್ನ ಹತ್ರ ಹೇಳಿ.
ಅರಳಕಟ್ಟದಲ್ಲಿ 2 ಬೋರ್ವೆಲ್ ಇದೆ.
ಇದೆ ಸರ್.
2 ಬೋರ್ವೆಲ್ ಅಲ್ಲಿ ನೀರಿನ ಇಳುವರಿ ಎಷ್ಟಿದೆ ಒಪ್ತೀರಾ?
ಇಲ್ಲ ಸರ್, ನೀರು ಬರ್ತಾನೆ ಇಲ್ಲ. ಏ, ನೀವು ಯಾರೋ ಮಾತ್ರ ಸುಮ್ಮನೆ ಹೋಗ್ಬೇಕು.
ಒಬ್ಬೊಬ್ಬರೇ ಮಾತಾಡಿ, ಆರಾಮಾಗಿ ಮಾತಾಡಿ.
ತಾಯಿ ಇರವ ಮಾತಾಡ್ತೀನಿ. ಎರಡರಲ್ಲಿ ಇಳುವರಿ ಇಲ್ಲ, ಎರಡರಲ್ಲಿ ಇಳುವರಿ ಇಲ್ಲ. ನೆಕ್ಸ್ಟ್ ನನ್ನ AWನು ವಿಸಿಟ್ ಮಾಡಿದ್ರು ಲೋಹಿತ್.
ಹಾಂ, ಹೇಳಿ ಸರ್.
ಅವತ್ತು ವಿಸಿಟ್ ಮಾಡಿದಾಗ ನಿಮ್ಗೆ ಏನ್ ಹೇಳಿದ್ರು ನಮ್ಮ AW?
ಯಾರು ಸರ್?
ನಮ್ಮ AW
AW sir ಅವತ್ತು ಯಾರಿಗೆ ಫೋನ್ ಮಾಡಿ, ಸುಳೆಕೆರೆ ಎಲ್ಲ ಫೋನ್ ಮಾಡಿ, ಇದನ್ನ ಪ್ರಾಬ್ಲಮ್ ಏನಿದೆ ಅಲ್ಲೇ 100 ಅಡಿ 100 ಅಡಿ ಒಂದು ಬಗದು ಬಗದು ಅಲ್ಲಿ ಪ್ರಾಬ್ಲಮ್
ಹಾ,
ಅಲ್ಲ, ಜಲಜೀವನ್ ಮಿಷನ್
ಓಪನ್ ಮಾಡ್ಕೊಂಡು ನೋಡ್ಕೊಂಡು.
ಓಪನ್ ಮಾಡಿ ಇರಿ, ಓಪನ್ ಮಾಡಿ.
ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆದಾಗ ಸೂಳೆಕೆರೆ ನೀರನ್ನ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಹೇಳಿ ಮಾಡಿದಾಗ ಮತ್ತೆ ಆ ಕಾಮಗಾರಿ ಎಲ್ಲೇ ತನಕ ಬಂದಿದೆ, ಏನಾಗಿದೆ ಅನ್ನೋದನ್ನ ಸ್ಪಷ್ಟೀಕರಣ ಕೊಡಿ ಈಗ ಫಸ್ಟ್.
ಅಲ್ಲ ಅಲ್ಲ, ಜಲ್ ಜೀವನ್ ಮಿಷನ್ ಹೇಳ್ತೀನಿ. ಇಲ್ಲಿ ಇರಿ, ಫಸ್ಟ್ ಇದಾದ್ಮೇಲೆ ಒಂದು ಇಶ್ಯೂ.
ಯಾಕೆಂದ್ರೆ ಜಲಜೀವನ್ ಮಿಷನ್ ನಡೆದಿದೆ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ರಾಜ್ಯ ರೈತ ಸಂಘದ ಗಮನಕ್ಕೆ ಬಂದಿದೆ.
ನಾಯಕ್ರೆ ಒಂದ್ ನಿಮಿಷ ಕೇಳಿ, ನಿಮಿಷ ಅಲ್ಲ, ಒಂದ್ ನಿಮಿಷ ಕೇಳಿ.
ಮತ್ತೆ ಈಗ ಅದನ್ನ ಏನು ಸ್ಪಷ್ಟೀಕರಣ ಕೊಡಿ ಈಗ.
ಈಗ ಅದ್ ಇಶ್ಯೂ ಆದ್ಮೇಲೆ ನಿಮ್ ಇಶ್ಯೂ ಮಾತಾಡಿಸ್ತೀನಿ.
ಹೌದು,
ಈಗ ಹೈಟ್ ಎತ್ತಿ ಎರಡ್ ಕಡೆ ಓಪನ್ ಮಾಡಿ ನೀರ್ ಕೊಡಕ್ಕೆ ಅರೇಂಜ್ ಮಾಡಿಸಿದೆ, ನಿಜನಾ?
ಹೌದೌದು,
ನಿಮ್ಗೆ ತೊಂದರೆ ಬಗೆಹರ್ಸಕ್ಕೆ ಅಲ್ಲಲ್ಲಿ ನಲ್ಲಿ ಎತ್ಸಿ.
ಒಂದೇ ಹತ್ರ ಎತ್ತಿರೋದು, ಒಂದ್ ಹತ್ರ ಅಲ್ಲಿ
ಹೌದು, ಇರ್ಲಿ. ಎಷ್ಟು ಮನೆ ಇದಾವಲ್ಲಿ?
150 ಮನೆ.
ಒಬ್ರು ಮಾತಾಡ್ರಮ್ಮ, ಒಬ್ರು ಮಾತಾಡಿ.
150 ಮನೆ ಇರೋದು. ಸುಮ್ಮನೆ ಒಂದು ನಿಮಿಷ. ಅಲ್ಲಿ ಒಂದು 10-15 ಮನೆ ಮಾತ್ರ ನೀರು ಹಿಡ್ಕೊಂತಾರೆ ಸರ್.
ಫೋಟೋ ತರಿಸಿ.
ಇನ್ನು ನಾವು ಹೊರಗಿನವರೆಲ್ಲ ಬಂದು ಹಿಡಿಯಕ್ ಆಗಲ್ಲ.
ಓಕೆ, ರೈಟ್. ಈಗ ನಾವೇನ್ ಮಾಡಿದ್ವಿ, ಅಲ್ಲಿ ಯಾವಾಗ ಹೈಟ್ ಎತ್ಸಿ ಎರಡರಲ್ಲೂ ನೀರು ಇಳುವರಿ ಕಡಿಮೆ ಆಯ್ತು ಅಂದ್ರೆ, ಈ ಮೊದಲನೇ ಪಾಯಿಂಟು, ಈಗ ಅಧಿಕೃತವಾಗಿ ಸರ್ಕಾರದಿಂದ ನಮಗೆ ಬರಗಾಲ ಘೋಷಣೆ ಆಗಿಲ್ಲ.
ಹಾ, ಆಗಿಲ್ಲ.
ಹಾಗಾಗಿ ನಾನಾಗ್ಲಿ, AW ಆಗ್ಲಿ, ತಹಶೀಲ್ದಾರ್ ಆಗ್ಲಿ, ಈಗ ಟಾಸ್ಕ್ ಫೋರ್ಸ್ ಎನ್ಫೋರ್ಸ್ಮೆಂಟ್ ಅಲ್ಲಿ ಜಾರಿಯಲ್ಲಿ ಇಲ್ಲ. ಎನ್ಫೋರ್ಸ್ಮೆಂಟ್ ಜಾರಿಯಲ್ಲಿ ಇಲ್ಲದೆ ಇರೋದ್ರಿಂದ ನನ್ಗೆ ತಹಶೀಲ್ದಾರ್ಗಾಗ್ಲಿ AWಗಾಗಿ ಯಾವುದೇ ಅಧಿಕಾರ ಇಲ್ಲ. ಯಾಕೆ ಹೊಸ ಬೋರ್ವೆಲ್ ಕೊರೀಲಿಕ್ಕೆ ಟೆಂಪರರಿ ನಾವೇನ್ ಅರೇಂಜ್ ಮಾಡ್ಬೋದು. ಈಗ ಬೇರೆ ಬೋರ್ವೆಲ್ ಮೋಟರ್ ಪಂಪ್ ಬಿಡಕ್ಕೆ ಹೇಳ್ತಾ ಇದ್ದೀನಿ. ಆಲ್ರೆಡಿ JCB ಕೆಲಸ ನಡೀತಾ ಇದೆ ಅಲ್ಲಿ. ನಾನು ನನ್ನ ಮಾಧ್ಯಮ ಸ್ನೇಹಿತರಿಗೆ ಆ ಫೋಟೋ ಶೇರ್ ಮಾಡಿದ್ದೀನಿ. ಎಲ್ಲಿಂದ ನಾವು ಇಲ್ಲ ಇಲ್ಲ, ಆ ಬೋರಲ್ಲಿ ನೀರ್ ಇರ್ಲಿ ಕೇಳಿ,
ಕೋಡಗಳಿದೆ ಸರ್, ಅದಕ್ಕೆಲ್ಲ 2 ವರ್ಷದ ಖರ್ಚು ಬಿಟ್ಟು ಅಲ್ಲ ನಮಗೆ ಗೊತ್ತೇಳಿ ಸರ್.
ಇರ್ಲಿ ಇರ್ಲಿ
ನೀರ್ ಇರ್ಲಿಲ್ಲ, ಆ ಬೋರಲ್ಲಿ ನೀರ್ ಇರ್ಲಿಲ್ಲ ಅಂದ್ರು ಮೊನ್ನೆ ದಿವಸ ಸಂಜೆ ಕ್ಯಾಮ್ರಾ ಬಿಡಿಸಿ ನೀರಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಕ್ಯಾಮ್ರಾ ಬಿಡಿಸಿದ್ವಿ.
ಇಲ್ಲ, ನೋಡೋಣ ಅದನ್ನು ನೋಡೋಣ, ವಿಚಾರ ಮಾಡೋಣ.
ಅದ್ರೊಳಗಡೆ ನೀರಿಲ್ಲ ಅಂತ ನಾವು ನಿಮ್ಮಂಗೆ ಕೈ ಬಿಟ್ಟಿದ್ವಿ.
ಗೊತ್ತು ಗೊತ್ತು ಗೊತ್ತು.
ಯಾರೋ ಒಬ್ರು ಬುದ್ಧಿವಂತ ಹೇಳಿದ್ರು, ಸರ್ ಅದ್ರಲ್ಲಿ ನೀರ್ ಇರ್ಬೋದು ನೋಡಿ ಅಂತ. ಕ್ಯಾಮ್ರಾ ಬಿಡಿಸೋದು ನೀರಿದೆ, ಬಟ್ ಅದು ಎಷ್ಟು ದಿವಸ ಬರುತ್ತೆ ಅಂತ ನನಗೂ ಮಾಹಿತಿ ಇದ್ದಿಲ್ಲ.
ಈಗ ಮೋಟರ್ ಪಂಪ್ ಬಿಡ್ಸಕ್ಕೆ JCB ಕರೆಸಿ ಅರೇಂಜ್ ಮಾಡಿಸಿದ್ವಿ. ಆ ಕೆಲಸ ಅದು ನಡೀತಾ ಇದೆ. ಅದಕ್ಕೆ ಬೇಕಿದ್ರೆ ದಾಖಲೆಗಳು ನನ್ನ ಹತ್ರ ಇದೆ.
ನಾವೇ ಹೇಳ್ತೀವಲ್ಲ ಸರ್, ಆಗ್ತಾ ಐತೆ.
ಆಯ್ತಾ? ಇದು ಆಗಿದ್ರಿಂದ, ಇದು ಆಗ್ತಾ ಇದೆ ಅಂದ್ರಿಂದ ನಾವು ಸ್ವಲ್ಪ ಸುಮ್ಮನಾದ್ವಿ, ನಿರುಮಳವಾಗಿದ್ವಿ. ನೀವು ಇಲ್ಲಿಗೆ ಬಂದಿದ್ದೀರಾ ಅಂದಾಗ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೋದು ಅಂತ ನಾನು AW ಜೊತೆ ಮಾತಾಡ್ತೀನಿ. ಈಗ AW ಮಾತಾಡ್ತೀನಿ, ಓವರ್ ಟು AW ಹೇಳಿ ಇಲ್ಲ ನಾವೇನ್ ಮಾಡ್ಬೋದು ಅದನ್ನ ಮಾಡ್ತೀವಿ.
ನಾವು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ವಿ, ತಾವೇ ಇದ್ರಿ, ಕೆರೆ ಹತ್ರ ವಿಸಿಟ್ ಮಾಡಿ ಸಂಡೇ. ಅದಾದ್ಮೇಲೆ ಏನ್ ಮಾಡಿದ್ವಿ, ಎಲ್ಲ ಪೈಪ್ ಹೆಬ್ಳಿಗೆರೆ ಹತ್ರ ಕ್ರಾಸ್ ಮಾಡ್ಬಿಟ್ಟು ಓಪನ್ ಮಾಡಿ, ಸಂಡೇ ಶನಿವಾರ ಭಾನುವಾರ ಓಪನ್ ಮಾಡಿಸಿ, ನೀವು ಇದ್ರಲ್ಲ, ಓಪನ್ ಮಾಡಿಸಿ ವೆರಿಫೈ ಮಾಡಿಸಿ ಪ್ರೆಷರ್ ಚೆಕ್ ಮಾಡಿಸಿದ್ವಿ. ಆ ಪ್ರೆಷರ್ ಥ್ರೂ ಆದ್ಮೇಲೆ ಎಲ್ಲಾದ್ರೂ ಪೈಪ್ ಒಳಗಡೆ ಬ್ಲಾಕ್ ಆಗಿದೆ ಅನ್ನೋ ಉದ್ದೇಶಕ್ಕೋಸ್ಕರ ಒಳಗಡೆ ಫುಲ್ ಪೈಪ್ ಎಲ್ಲ ಹಾಕ್ಸ್ಬಿಟ್ಟು ಥ್ರೂ ಇತ್ತು ಪೈಪ್. ಅದಾದ್ಮೇಲೆ ಎಲ್ಲ ಪ್ರೆಷರ್ ರೀಚ್ ಮಾಡಿಸಿ ಕಂಟಿನ್ಯೂಸ್ ನಿಮ್ಗೆ ನೀರು ಕೊಟ್ವಿ. ಬಟ್ ನಿಮ್ ಬೇಡಿಕೆ ಏನಾಯ್ತು, ಇಲ್ಲ ಸರ್ ನಮಗೆ ಓವರ್ ಟ್ಯಾಂಕಿಗೆ ಬೇಕು ಅಂತ ಅಂದಾಗ ಈ ಸದ್ಯ ಟೆಂಪ್ರರಿ ಯೂಸ್ ಮಾಡ್ಕೊಳ್ಳಿ, ಇವಾಗ ನಮಗೆ ಅದಕ್ಕೆ ಪ್ರೊಸೆಸ್ ಟೈಮ್ ಆಗುತ್ತೆ.
ಓವರ್ ಟ್ಯಾಂಕಿಂಗ್ ನೀರು ಲಿಫ್ಟ್ ಆ ಹೈಟ್ಗೆ ನೀರು ಲಿಫ್ಟ್ ಆಗಲ್ಲ.
ಆಗ್ತಾ ಇಲ್ಲ.
ನಮ್ದು ಸಮಸ್ಯೆ.
Something is better than nothing ಅಲ್ವಾ? ಇವಾಗ ಸದ್ಯ ನೀರೇ
ಏನೋ ಇಲ್ದಂಗೆ ಇರೋದ್ ಬೇಡ ಅಂತೇಳಿ ಇದನ್ನ ಅರೇಂಜ್ ಮಾಡ್ಕೊಟ್ವಿ.
ನೀರು ತಗೊಳ್ಳಿ ಅಂತ ಅರೇಂಜ್ಮೆಂಟ್ಸ್ ಮಾಡಿ ಕಂಟಿನ್ಯೂಸ್ ನಾನು ಮತ್ತೆ ನಮ್ಮ ಇಂಜಿನಿಯರ್ಸ್ ವೆರಿಫೈ ಮಾಡ್ಬಿಟ್ಟು ನೀರು ಕೊಟ್ಟಿದ್ದೀವಿ. ಲಾಸ್ಟ್ 3 ಡೇಸ್ ಇಂದ ಮೋಟರ್ ನಮಗಿಲ್ಲ, ಟ್ಯಾಂಕಿಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೆಬ್ಳಿಗೆರೆ ಹತ್ರ ಇರೋ ವಾಲ್ನ ಆಫ್ ಮಾಡಿಸಿದ್ದಾರೆ. ಆಫ್ ಮಾಡಿಸ್ಬಿಟ್ಟು ಸೊ ಅದನ್ನ ಲಾಸ್ಟ್
ಅಲ್ಲ, ಈಗ ನಮ್ಮ ಶಾಂತಿ ಸಾಗರ್ ನೀರು ಇವ್ರು ಬಳಸಲ್ವಾ?
ಸರ್, ಅದೇ ಸರ್ ಬರ್ತಾ ಇಲ್ಲ ಸರ್ ನೀರು. ಅದು ಬಂದು ಸಮಸ್ಯೆನೇ ಇಲ್ಲ.
ಮುಂಚೆ ಬಳಸ್ತಾ ಇರ್ಲಿಲ್ಲ, ಮುಂಚೆ ಬಳಸ್ತಾ ನಾವು ಅವಾಗ ಕಮಿಷನಿಂಗ್ ಮಾಡಿ ಕೊಟ್ಟಿದ್ವಿ. ಅವಾಗ ಬೋರ್ವೆಲ್ ನೀರು ಚೆನ್ನಾಗಿತ್ತು, ಈಲ್ಡಿತ್ತು, ಇವ್ರು ಬಳಸ್ಕೊಳ್ಳಿಲ್ಲ. ಅದಾದ್ಮೇಲೆ ಬ್ರಿಡ್ಜ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಎಲ್ಲ ಪೈಪ್ ಸುಟ್ಟೋಗ್ಬಿಟ್ಟು ಡ್ಯಾಮೇಜಸ್ ಆಯ್ತು. ಆಮೇಲೆ PWD road development damages ಆಯ್ತು. ಅದನ್ನ ರೆಕ್ಟಿಫೈ ಮಾಡಿಸ್ಬಿಟ್ಟು ಮತ್ತೆ ಮೊನ್ನೆ ಎಲ್ಲ
ಅಲ್ಲ, ಈಗ ನಮ್ಮ ಹೆಬ್ಬಳ್ಳಿಗೆರೆ ಯಾವ್ದೋ ಬೋರ್ವೆಲ್ ಇದೆ ಅಂದ್ರಲ್ಲ, ಆ ಬೋರ್ವೆಲ್ ಇಂದ ಏನು ಆಲ್ಟರ್ ಮಾಡಿದ್ರೆ ನೀರು ಕೊಡ್ಬೋದು?
ಈಗ ಹೆಬ್ಳಿಗೆರೆಯಲ್ಲಿ ಒಂದು ಒಳ್ಳೆ ಸಫಿಷಿಯಂಟ್ ಇರೋ ಬೋರ್ವೆಲ್ಸ್ ಇದೆ. ಆ ಬೋರ್ವೆಲ್ ಇಂದ ಕನೆಕ್ಷನ್ ನಮ್ದೇ ಲೈನಿಗೆ ಕನೆಕ್ಷನ್ ಮಾಡಿದ್ರು ಸರ್ ರೈಸಿಂಗ್ ಮೇನ್ ಅವಶ್ಯಕತೆ ಇಲ್ಲ. ರೈಸಿಂಗ್ ನಮ್ದೇ ಪೈಪ್ ಲೈನ್ ಕನೆಕ್ಷನ್ ಮಾಡಿಸಿ ವಾರದಲ್ಲಿ 2 ಡೇಸ್ ನೀರು ಕೊಟ್ಟರೆ ಸಫಿಷಿಯಂಟ್ ನೀರು ಕೊಡ್ಬೋದು. ಅದು ಆಪ್ಷನ್ ಮಾಡ್ಬೋದು.
ನಮಗೆ ಬೋರ್ ಹೆಚ್ಚಾಗಿಲ್ಲ, ಯಾಕಂದ್ರೆ ನೂರಾರು ಬೋರ್ ಇದ್ವಿ, ಯಾರೋ ನೀರು ಹೊಡಿತಾರೆ, ನಾವು ರೈತರೇ. ಬೋರ್
ಹೌದು, ಆ ಏರಿಯಾದಲ್ಲಿ ನೀರು
ನಾವು ಬೋರಿನ ನೀರು
ಅಲ್ಲ, ನಮ್ದು ಇನ್ನೊಂದ್ ಹೇಳಿ, ನಾವು ನಮ್ ಬೋರ್ವೆಲ್ ಒಣಗಕ್ ಕಾರಣನೂ ನೀವೇ. ಏನ್ ಮಾಡ್ರಿ, ಸುತ್ತ ರೈತರುಗಳೆಲ್ಲ ಡೆವಲಪ್ ಮಾಡ್ಬಿಟ್ರಿ.
ಬೋರ್ವೆಲ್ ಪಕ್ಕನು ಏನ್ ಮಾಡಿದ್ದಾರೆ, ಪ್ರೈವೇಟ್ ಬೋರ್ವೆಲ್ ಡ್ರಿಲ್ ಮಾಡಿದ್ದಾರೆ.
ಹೋಯ್ತು ಬೋರ್ವೆಲ್ ಎಲ್ಲ.
ನೀರು ಮಾಡಿ ಹುಳಕೆರೆ ನೀರು
ನಮಗೆ ಸರ್ ಒಂದೇ
ನಿಮಿಷ.
ಸಮಾಧಾನಕ್ಕೆ ಅಧಿಕಾರಿಗಳು ಮಾತಾಡ್ತಾರೆ.
ನೀವು ಕರಾರುವಕ್ಕಾಗಿ ಆ ತರ ಕಲೆಕ್ಷನ್ ತಗೊಂಡಿರೋದು ಸ್ಪೆಸಿಫಿಕ್ ಆಗಿ ಯಾವ್ದಾದ್ರು ಹೇಳ್ತೀರಾ?
ಅಲ್ಲ, ಇವಾಗ ಅದು
ಅಲ್ರಮ್ಮ, 1 ಕಿಲೋಮೀಟರ್ ನಾನು ಓಪನ್ ಮಾಡಿಸಿ ಎಲ್ಲ
ಒಂದು ಟ್ಯಾಂಕರ್ ಇಲ್ಲ, 3 ತಿಂಗಳ ನೀರಿಂದ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಶಾಂತಿ
ಈಗ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಒಂದು ಟ್ಯಾಂಕರ್ ನೀರು ಪೂರೈಕೆ ಮಾಡ್ತಾ ಇಲ್ವಾ?
ಇಲ್ಲ, ಟ್ಯಾಂಕರ್ ನೀರಿಗೆ ನಾವ್ ಇನ್ನೂ ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದ್ರೆ ಸತೀಶ್ ಸಾಹೇಬ್ರೆ, ಈಗ ಆಸ್ ಆಫ್ ನಾವು ನಮ್ಮ ತಾಲೂಕಲ್ಲಿ ಟ್ಯಾಂಕರ್ ಕೂಡ ಅವಶ್ಯಕತೆ ಎಲ್ಲೂ ಇಲ್ಲ ಅಂತ ನಿನ್ನೆ ಸಂಜೆವರೆಗೂ ನಮ್ಮ ಮಾಹಿತಿ. ಇಲ್ಲಿ ಟ್ಯಾಂಕರ್ ನೀರು ಕೊಟ್ಟು ಅಡ್ಜಸ್ಟೇ ಮಾಡ್ಕೋತೀವಿ ಅಂದ್ರೆ ಪಂಚಾಯತಿಯಿಂದನೇ ಟ್ಯಾಂಕರ್ ನೀರು ಕೊಡಿಸ್ತೀವಿ, ಆದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ.
ಅಲ್ಲ, ನಾವು ಕೇಳ್ತಿರೋದು ಅದಲ್ಲ ಸರ್, ಈಗ ಟೆಂಪರರಿ ನೀವು ಕೊಡಿಸಿ ಶಾಶ್ವತ ಒಂದು ಪರಿಹಾರ ಮಾಡಿ ಅಂತಲ್ಲ, ನಮ್ಮ ಅಜೆಂಡಾ ಇರೋದೇ ಅದು.
Arrange for tanker water. But ಆದ್ರೆ ನೀವು ಹೊಂದಾಣಿಕೆ ಮಾಡ್ಕೊಂಡು.